Hi hello friends, welcome back to my channel. ನಾನು ನಿಮ್ಮ Ashwini Shreenath. ಇವತ್ತಿನ ವಿಡಿಯೋದಲ್ಲಿ ನಾವು ಬೆಳ್ಳುಳ್ಳಿಯ ಉಪಯೋಗಗಳ ಬಗ್ಗೆ ತಿಳ್ಕೊಳ್ಳೋಣ. ಬೆಳ್ಳುಳ್ಳಿ ಒಂದು ಅದ್ಭುತ ಔಷಧೀಯ ಗುಣಗಳಿಂದ ಕೂಡಿದ ಮಸಾಲೆ. ಇದನ್ನು ಅಡಿಗೆಯಲ್ಲಿ ಮಾತ್ರವಲ್ಲದೆ ಆರೋಗ್ಯ ಕಾಪಾಡಲು ಕೂಡ ಬಳಸ್ತಾರೆ. ಹಾಗಾದರೆ ಬೆಳ್ಳುಳ್ಳಿಯಿಂದ ನಮ್ಮ ಆರೋಗ್ಯಕ್ಕೆ ಯಾವುದೆಲ್ಲ ಉಪಯೋಗಗಳಿದೆ ಅಂತ ಹೇಳಿ ಒಂದೊಂದಾಗಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ದೇಹವನ್ನು ರೋಗಗಳಿಂದ ರಕ್ಷಣೆ ಮಾಡೋದಕ್ಕೆ ಇದು ಸಹಾಯವನ್ನು ಮಾಡುತ್ತೆ. ಇನ್ನು ಬೆಳ್ಳುಳ್ಳಿಯನ್ನು ತಿನ್ನೋದ್ರಿಂದ ರಕ್ತದೊತ್ತಡವನ್ನು ನಿಯಂತ್ರಣ ಮಾಡುತ್ತೆ. ಕೊಲೆಸ್ಟ್ರಾಲ್ನ ಕಡಿಮೆ ಮಾಡುವಲ್ಲಿ ಬೆಳ್ಳುಳ್ಳಿ ನೇರವಾಗಿ ಕೆಲಸ ಮಾಡುತ್ತೆ. ಇದರಿಂದ ಹೃದಯದ ಆರೋಗ್ಯ ಕೂಡ ತುಂಬ ಚೆನ್ನಾಗೇ ಇರುತ್ತೆ. ಇನ್ನು ಬೆಳ್ಳುಳ್ಳಿಯನ್ನು ತಿನ್ನೋದ್ರಿಂದ ಹೊಟ್ಟೆ ಉಬ್ಬರ ಮತ್ತು ಅಜೀರ್ಣದ ಸಮಸ್ಯೆಗಳು ಕಡಿಮೆ ಆಗ್ತವೆ. ಜೀರ್ಣಕ್ರಿಯೆಯನ್ನು ಇದು ಸುಧಾರಣೆಗೆ ತರುತ್ತೆ. ಇನ್ನು ಬೆಳ್ಳುಳ್ಳಿಯ ಕಷಾಯ ಸೂಪ್ ಮಾಡಿ ಕುಡಿಯೋದ್ರಿಂದ ಶೀತ, ಜ್ವರ, ಕೆಮ್ಮಿಗೆ ಕೂಡ ಇದೊಂದು ಎಫೆಕ್ಟಿವ್ ಆಗಿರುವಂಥ ಔಷಧಿ ಅಂತ ಹೇಳಿದರೂ ತಪ್ಪಾಗಲ್ಲ. ಇನ್ನು ಬೆಳ್ಳುಳ್ಳಿಯನ್ನು ನಾವು ನಿಯಮಿತವಾಗಿ ತಿಂತಾ ಬಂದರೆ ನಮ್ಮ ದೇಹದಲ್ಲಿರುವಂಥ ಹಾನಿಕಾರಕ ಅಂಶಗಳನ್ನು ಹೊರಹಾಕಿ ನಮ್ಮ ದೇಹದಲ್ಲಿರುವಂಥ ಆ್ಯಂಟಿ ಬ್ಯಾಕ್ಟೀರಿಯಲ್ ಮತ್ತು ಆ್ಯಂಟಿ ಆಕ್ಸಿಡೆಂಟ್ಗಳನ್ನ ಹತೋಟಿಯಲ್ಲಿ ಇಟ್ಕೊಳ್ಳುವಂತಹ ಕೆಲಸವನ್ನು ಈ ಒಂದು ಬೆಳ್ಳುಳ್ಳಿ ಮಾಡುತ್ತೆ. ರಕ್ತದಲ್ಲಿನ ಸಕ್ಕರೆಯ ಅಂಶವನ್ನು ಕೂಡ ನಿಯಂತ್ರಣ ಇಟ್ಟುಕೊಳ್ಳುವಲ್ಲಿ ಬೆಳ್ಳುಳ್ಳಿ ಬಹು ಮುಖ್ಯ ಪಾತ್ರವನ್ನು ವಹಿಸುತ್ತೆ. ಕೆಲವು ಅಧ್ಯಯನಗಳ ಪ್ರಕಾರ ನಿಯಮಿತವಾಗಿ ಬೆಳ್ಳುಳ್ಳಿಯನ್ನು ಸೇವನೆ ಮಾಡಿದ್ರೆ ಕ್ಯಾನ್ಸರ್ನ ಅಪಾಯವನ್ನು ಕೂಡ ಕಡಿಮೆ ಮಾಡಬಹುದು ಅಂತ ಹೇಳಿ ಉಲ್ಲೇಖವನ್ನು ಮಾಡಿದ್ದಾರೆ. ಬೆಳ್ಳುಳ್ಳಿಯನ್ನು ಸಿಪ್ಪೆ ಬಿಡಿಸಿ ಹಸಿಯಾಗಿ ಚಿಕ್ಕ ಚಿಕ್ಕ ಪೀಸ್ ಮಾಡಿ ತಿನ್ನೋದ್ರಿಂದ ಗಂಟಲು ನೋವು ಮತ್ತು ಜ್ವರ ಇದ್ದರೆ ಕಡಿಮೆ ಆಗುತ್ತೆ. ಅದೇ ಎಣ್ಣೆಯಲ್ಲಿ ಬೆಳ್ಳುಳ್ಳಿಯನ್ನು ಕರೆದುಬಿಟ್ಟು ಅದರ ಎಣ್ಣೆಯನ್ನು ತಲೆಗೆ ಮತ್ತು ನಮ್ಮ ಕಾಲುಗಳಿಗೆ ಹಚ್ಚೋದ್ರಿಂದ ನೋವು ಸಹ ಕಡಿಮೆ ಆಗುತ್ತೆ. ಕೆಲವರಿಗೆ ತಲೆನೋವಿರುತ್ತಲ್ಲ, ಅವ್ರಿಗೆ ಕೂಡ ಈ ಒಂದು ಎಣ್ಣೆಯನ್ನು ಹಚ್ಚೋದ್ರಿಂದ ತಲೆನೋವು ಕಡಿಮೆ ಆಗುತ್ತೆ. ಇನ್ನು ವಿಶೇಷವಾಗಿ ಲಕ್ವು ಹೊಡೆದಂತಹ ವ್ಯಕ್ತಿಗಳಿಗೆ ಬೆಳ್ಳುಳ್ಳಿ ಎಣ್ಣೆ ಹಚ್ಚುವುದು ಅಥವಾ ಬೆಳ್ಳುಳ್ಳಿಯನ್ನು ಜಾಸ್ತಿ ಯೂಸ್ ಮಾಡಿರುವಂಥ ಆಹಾರಗಳನ್ನ ಕೊಡ್ತಾರೆ. ಸೊ ಬೆಳ್ಳುಳ್ಳಿ ಲಕ್ವ ಹೊಡೆಯುತ್ತಲ್ಲ, ಸೊ ಅಂಥವ್ರಿಗೆ ಒಂದು ಮದ್ದು ಅಂತ ಹೇಳಿದರೂ ತಪ್ಪಾಗಲ್ಲ. ಕೆಲವೊಂದೊಂದು ಕಡೆ ಬೆಳ್ಳುಳ್ಳಿಯ ಕಷಾಯವನ್ನು ಮಾಡಿ ಕೂಡ ಕುಡಿಸ್ತಾರೆ. ಅಂದರೆ ಬೆಳ್ಳುಳ್ಳಿ, ಹಾಲು, ಮೆಣಸನ್ನು ಹಾಕಿ ಕುದಿಸಿ ಕಷಾಯ ಮಾಡಿ ಲಕ್ವ ಹೊಡೆದಂಥ ಪೇಷಂಟ್ಗಳಿಗೆ ಇದನ್ನು ಕುಡಿಸ್ತಾರೆ. ಇನ್ನು ಬೆಳ್ಳುಳ್ಳಿ ಎಣ್ಣೆಯನ್ನು ಕೈ ಕಾಲುಗಳಿಗೆ ಹಚ್ಚೋದ್ರಿಂದ ನಮ್ಮ ನರಗಳಿಗೆ ಚೈತನ್ಯ ಬರುತ್ತೆ ಅಂತ ಹೇಳಿ ಒಂದು ನಂಬಿಕೆ ಇದೆ. ಸೊ ಅದರಿಂದ ಲಕ್ವ ಹೊಡೆಯೋದು ಅಂತಂದ್ರೆ ನರಗಳಿಗೆ ಹಾನಿಯಾಗೋದು. ಸೊ ಬೆಳ್ಳುಳ್ಳಿ ಎಣ್ಣೆ ಹಚ್ಚೋದ್ರಿಂದ ನರಗಳಿಗೆ ಮತ್ತೆ ಚೈತನ್ಯ ಬರುತ್ತೆ ಅಂತ ಹೇಳಿಬಿಟ್ಟು ಲಕ್ವ ಹೊಡೆದಂತಹ ಪೇಷಂಟ್ಸ್ಗಳಿಗೆ ಬೆಳ್ಳುಳ್ಳಿಯನ್ನು ಹೆಚ್ಚಾಗಿ ಯೂಸ್ ಮಾಡ್ತಾರೆ. ಸೊ ಬೆಳ್ಳುಳ್ಳಿಯಲ್ಲಿರುವಂತಹ ಅಲಿಸಿನ್ ಎನ್ನುವಂತಹ ರಾಸಾಯನಿಕ ವಸ್ತು ರಕ್ತದ ಒತ್ತಡವನ್ನು ನಿಯಂತ್ರಣ ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ಇದರಿಂದ ರಕ್ತ ಸಂಚಾರ ಸುಧಾರಣೆ ಆಗುತ್ತೆ, ನರಗಳಿಗೆ ಚೈತನ್ಯ ಬರುತ್ತೆ. ಲಕ್ವದ ಬಳಿಕ ನಮ್ಮ ನರಗಳಿಗೆ ಮತ್ತೆ ಚೈತನ್ಯ ಬರಲಿ ಅಂತ ಹೇಳಿ ಇದನ್ನು ಯೂಸ್ ಮಾಡ್ತಾರೆ. ಆದರೆ ಲಕ್ವ ಒಂದು ಗಂಭೀರವಾದಂತಹ ಸ್ಥಿತಿ. ಸೊ ಇದಕ್ಕೆ ಬರೀ ಮನೆಮದ್ದು ಸಾಲಲ್ಲ, ತಕ್ಷಣ ವೈದ್ಯಕೀಯ ಚಿಕಿತ್ಸೆಯನ್ನು ಕೂಡ ಮಾಡಬೇಕು. ಅದಾಗಿಯೂ ಮನೆಮದ್ದುಗಳಲ್ಲಿ ಈ ಒಂದು ಬೆಳ್ಳುಳ್ಳಿಯನ್ನು ಬಳಸ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಒಟ್ಟಿನಲ್ಲಿ ಬೆಳ್ಳುಳ್ಳಿ ಒಂದು ನೈಸರ್ಗಿಕ ಔಷಧಿಯಂತೆ ಕೆಲಸ ಮಾಡುತ್ತೆ. ಇದಿಷ್ಟು ಇವತ್ತು ಬೆಳ್ಳುಳ್ಳಿಯ ಬಗ್ಗೆ ಮಾಹಿತಿಯಾಗಿತ್ತು. ಇವತ್ತಿನ ಮಾಹಿತಿ ನಿಮಗೆ ಉಪಯುಕ್ತವಾಗಿತ್ತು ಅಂತಂದರೆ ಲೈಕ್ ಮಾಡೋದನ್ನು, ಕಮೆಂಟ್ ಮಾಡೋದನ್ನು, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿ ನೋಡಿ. Thank you so much.